ಧನಿ ಧನಿ ಕ್ಯಾಪಿಟಲ್ ಫಿಂಡಲ್ನಿಂದ ನನಗೆ ಐದು ಲಕ್ಷ ಲೋನ್ ಕೊಡ್ತೀನಿ ಅಂತ ನನ್ನ ಯಾಮಾರಿಸಿ ನನ್ನ ಹತ್ರ ಇರೋ ಏಳು ಲಕ್ಷದ ಮೂವತ್ತೆಂಟು ಸಾವಿರ ಹಣವನ್ನು ಪಡೆದುಕೊಂಡು ನನಗೆ ಯಾವುದೇ ಥರ ಲೋನ್ನ ಲೋನ್ ಕೊಡದೆ ನನ್ನನ್ನು ಸಾವಿಗೆ ಈಡು ಮಾಡ್ತಾಯಿದ್ದಾರೆ. ಆದ್ದರಿಂದ ನಾನು ಆತ್ಮ ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ. ನನ್ನ ಸಾವಿಗೆ ಸಿದ್ಧಾರ್ಥ್ ಚಿರಂಗನ್ ಮತ್ತು ಅನಂತ್ ಲೋಹ ಅವರು ಕಾರಣರಾಗಿರುತ್ತಾರೆ. ಹಾಗೂ ನನ್ನ ಸಾವಿನ ಪರಿಹಾರ ಬಂದು ನಮ್ಮ ತಂದೆ ತಾಯಿ, ನನ್ನ ತಮ್ಮ ಅವರಿಗೆ ಒಂದು ಲಕ್ಷ ಒಂದು ಕೋಟಿ ಪರಿಹಾರವನ್ನು ನೀಡಲೇಬೇಕಾಗಿ ನಾನು ಸೂಸೈಡ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ನನ್ನ ದುಡ್ಡು ವಾಪಸ್ ಬೇಕು ಅಂತ ಕೇಳಿದಾಗ, ನನಗೆ ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೇಳಿದಾಗ, ನನ್ನನ್ನು ನೀವೇನಾರು ಮಾಡ್ಕೊಳ್ರಿ, ಸೂಸೈಡಾರು ಮಾಡ್ಕೊಳ್ರಿ, ಪೊಲೀಸ್ ಕಂಪ್ಲೇಂಟಾರು ಕೊಡಿರಿ ಅಂತ ನನ್ನನ್ನೇ ಬೆದರಿಸಿ ನನ್ನ ಸಾವಿಗೆ ಅವರೇ ಕಾರಣರಾಗಿದ್ದಾರೆ. ಆದ್ದರಿಂದ ನಾನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಸಾವಿಗೆ ಸಿದ್ಧಾರ್ಥ್ ಚಿರಂಗನ್ ಮತ್ತು ಅನಂತ್ ಲೋಹ ಅವರು ಕಾರಣರಾಗಿರುತ್ತಾರೆ.